ನೆಗೆಟಿವಿಟಿಯನ್ನ ನಿರ್ಮೂಲನೆ ಮಾಡುವ ಎರಡನೇ ಹಂತ ಏನಪ್ಪಾ ಅಂತಂದ್ರೆ, ನಾನು ಎಲ್ಲರಿಗೂ ಹೇಳ್ತೀನಿ, ಇದನ್ನ ಒಂದು ವಿಡಿಯೋದಾಗ ಬಿಟ್ಟಿನಿ, ಬಾಯಿಲೇ ಹೇಳೇ ಹೇಳ್ತೀನಿ, ಆದ್ರೆ ಮತ್ತೊಮ್ಮೆ ನೆನಪು ಮಾಡ್ಲಿಕ್ಕೆ ನಾ ಹೇಳ್ತಾ ಇದ್ದೇನೆ. ಮನೆಯೊಳಗೆ ನೆಗೆಟಿವಿಟಿ ಹೆಂಗಿರುತ್ತೆ ನಿಮ್ಗೆ ಗೊತ್ತಿಲ್ಲ. ನೆಗೆಟಿವಿಟಿ ಯಾವ ರೂಪದಾಗದ? ಯಾವ ರೂಪದಾಗದ? ನೆಗೆಟಿವಿಟಿ ಅನ್ನೋದು ಅದು ಫ್ರೀಕ್ವೆನ್ಸಿ ಮ್ಯಾಗ ಡಿಪೆಂಡ್ ಅದ. ಅದು ಇಂತಿಷ್ಟು ಫ್ರೀಕ್ವೆನ್ಸಿ ಮ್ಯಾಗ ನೆಗೆಟಿವಿಟಿ ಎಂಟರ್ ಆಗುತ್ತೆ. ಅದು ಬಂದು ಇಂತಿಷ್ಟು ಫ್ರೀಕ್ವೆನ್ಸಿ ಮ್ಯಾಗ ನಮ್ಮ ತಲೆಯೊಳಗೆ ವರ್ಕ್ ಮಾಡ್ತದ. ಹೌದಾ? ಅದು ನಿಮ್ಗೆ ಗೊತ್ತಾಗೋದು ಎಷ್ಟು ಫ್ರೀಕ್ವೆನ್ಸಿ ಏನು ಅನ್ನೋದು. ಅಂತ ಹೇಳ್ಬೇಕು. ಅಷ್ಟು ಸೂಕ್ಷ್ಮ ಅಂತಂದ್ರೆ, ಈಗ ನಿಮ್ದು ಫೋನ್ ಅದಾವು, ಮೊಬೈಲ್ ಫೋನ್ ಅದಾವು, ನೀವು ಇಲ್ಲೇ ಸತ್ಸಂಗ ಮಾಡಕತ್ತೀರಿ ಅಂದ್ಕೊಂಡು ಬಂದ್ ಬಿಟ್ಟಿರ್ತೀರಿ, ಬಂದ್ ಇಟ್ಟಿರ್ತೀರಿ, ಅಥವಾ ಏರೋಪ್ಲೇನ್ ಮೋಡ್ದಾಗ ಇಟ್ಟಿರ್ತೀರಿ. ಕ್ಲಾಸ್ ಮುಗೀತು, ಅದನ್ನ ಏರೋಪ್ಲೇನ್ ಮೋಡ್ ತೆಗಿತೀರಿ, ಅಥವಾ do not disturb ಇಟ್ಟಿರ್ತೀರಿ, ಅಥವಾ ಕ್ಲೋಸ್ ಏನು ಮುಚ್ಚಿಬಿಟ್ಟಿರ್ತೀರಿ, ಅಂದ್ರೆ ಏನು ಕ್ಲೋಸ್ ಮಾಡಿರ್ತೀರಿ ಅದನ್ನ, ಮತ್ತೆ ಓಪನ್ ಮಾಡ್ತೀರಿ. ಓಪನ್ ಮಾಡಿದ ಕೂಡಲೇ 60-70 ಮೆಸೇಜ್ ಬಂದ್ಬಿಡ್ತಾವ, ಟಪ್ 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 ಟಪ್. ನೋಡಿ, ನಾ ಕೇಳ್ತೀನಿ, ಇಲ್ಲಿ 60-70 ಮೆಸೇಜ್ ಬರ್ತಾವಲ್ಲ, ಈಗ ನೀವು ಫೋನ್ ಓಪನ್ ಮಾಡಿದ ಕೂಡಲೇ 60-70 ಮೆಸೇಜ್ ಬಂದುವಲ್ಲ, ಎಲ್ಲಿಂದ ಬಂದವು? ಎಲ್ಲಿಂದ ಬಂದವು ಹೇಳಿ? ಆ ಮೆಸೇಜ್ಗಳು, MMSಗಳು, ವಿಡಿಯೋ ಕ್ಲಿಪ್ಗಳು, ಏನು ವಾಯ್ಸ್ ಮೆಸೇಜ್ಗಳು ಬಂದು ಪಟ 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 ಪಟ, ಯಾರೋ ಕಾಲ್ ಮಾಡಿದ್ದು ಬಂದು ಪಟ ಪಟ ಪಟ, ಇದುವರೆಗೆ ಎಲ್ಲಿದ್ದು? ಎಲ್ಲಿದ್ದು? ನಿಮ್ಮ ಸದ್ಯ ನಿಮ್ಮ ಸುತ್ತಲೂ ಅದಾವ, ಇಲ್ಲಿ ಅದಾವ. ಅವ್ರು ಕಳಿಸಿದ SMS ಎಲ್ಲ ಇಲ್ಲೇ ಇಲ್ಲಿ ಸುತ್ತಾಡಕತ್ತ ಗಾಳ್ಯಾಗ. ಆ ಬಟ್ ನಿಮ್ದು ಕ್ಲೋಸ್ ಅದ ಅಂತ ತಿಳ್ಕೊಂಡು ಇಲ್ಲಿ ಸುತ್ತಾಡಕತ್ತಾವ, ಸುತ್ತಾಡ್ತಿರ್ತಾವ. ಹಂಗ ಅದ್ರಾಗೇನು ಯಾರೋ ಹೊಲಸ್ ಮೆಸೇಜ್ ಕೊಡ್ತಾರ, ಯಾರೋ ಅಶ್ಲೀಲ ಮೆಸೇಜ್ ಕೊಡ್ತಾರ, ಯಾರೋ ಕ್ರೌರ್ಯದ ಮೆಸೇಜ್ ಕೊಡ್ತಾರ, ಅವೆಲ್ಲ ನೆಗೆಟಿವ್ ಆಗಿ ಅಡ್ಡಾಡ್ತಿರ್ತಾವ ಇಲ್ಲಿ. ನಿಮ್ಗೆ ಗೊತ್ತಿಲ್ಲ, ಬಹಳ ಸೂಕ್ಷ್ಮ ಅದ, ಬಹಳ ಸೂಕ್ಷ್ಮ ಅದ. ಹೌದಾ? ನೀವು ಓಪನ್ ಮಾಡಿದ್ರೆ ಬಡ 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 ಬಂದ್ಬಿಡ್ತಾವ. ಅದು ಇದುವರೆಗೆ ಇಲ್ಲೇ ಇದ್ದು, ನಿಮ್ ಕೂಡ ಇದ್ದು, ಇದುವರೆಗೆ ಏನು ಘಟನಾವಳಿ ಆಗ್ಯಾವ ಈ ಹವಾದಾಗ ಅದಾವು, ಹವಾದಾಗ ಅದಾವು. ಹೊಲಸು ವಿಚಾರಗಳು, ಹೊಲಸು ಸಂದೇಶಗಳು, ಹೊಲಸು ಮಾತುಗಳು ಎಲ್ಲವೂ ಇದ್ರಾಗ ಅದಾವು. ಹೊಲಸು ಏನದ? ನೆಗೆಟಿವಿಟಿ. ಚಲೋ ಏನದ? ಪಾಸಿಟಿವಿಟಿ. ದೇವರ ಬಗ್ಗೆ ಬಂತು ಪಾಸಿಟಿವಿಟಿ, ಒಳ್ಳೆಯ ಮಾತುಗಳು ಬಂದು ಪಾಸಿಟಿವಿಟಿ. ಇಲ್ಲಿ ಪಾಸಿಟಿವಿಟಿ ಅದ, ನೆಗೆಟಿವಿಟಿ ಅದ. ಯಾವುದನ್ನು ಹೆಚ್ಚು ಸ್ವೀಕಾರ ಮಾಡ್ತೀರಿ, ಯಾವುದನ್ನು ಹೆಚ್ಚು ತಗೊಂತೀರಿ, ಅದು ಎಂಟರ್ ಆಗ್ತದೆ.
ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಒಂದೇ ಒಂದಿಷ್ಟು ಕರ್ಪೂರ ತಗೋರಿ, ಇಂಥದ್ದೊಂದು ಮಣ್ಣಿನ ಪಾತ್ರೆ ತಗೋರಿ. ಕರ್ಪೂರ ನೆನಪಿಡಿಕೊಳ್ಳಿ, ಕರ್ಪೂರ ಒಂದು ನಾನು ನಿಮ್ಗೆ ಹೇಳಿದ್ನಲ್ಲ, ಈಗ ಇವತ್ತು ಹೇಳಿದ್ನಲ್ಲ, ಕರ್ಪೂರ ತಗೋರಿ, ಒಂದು 8-10 ಕರ್ಪೂರ ಒಂದು ಮಣ್ಣಿನ ಪಾತ್ರೆ ಒಳಗೆ ಹಾಕ್ರಿ. ಹಾಕಿದ್ರೆ ಮನೆಯ ಸೆಂಟರ್ ಕೂಡ್ರಿ. ಹಾಕಿ ಅದ್ರೊಳಗ ಕಡ್ಡಾಯವಾಗಿ 3 ಯಾಲಕ್ಕಿ, 3 ಲವಂಗ, 3 ಯಾಲಕ್ಕಿ, 3 ಲವಂಗ, 2 ತೇಜಪತ್ರ, ಪಲಾವ್ ಎಲೆ ಅಂತೀವಿ ನಾವು. 3 ಯಾಲಕ್ಕಿ, 3 ಲವಂಗ, 2 ತೇಜಪತ್ರ. ಅದ್ರಾಗ ಒಂದು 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 ಹಾಳ್ಯಾಗ ತಗೋರಿ ಫಸ್ಟ್ ಎಲ್ಲ. ತೇಜಪತ್ರ, ಯಾಲಕ್ಕಿ, ಲವಂಗ, ಕರಿ ಎಳ್ಳು, ಬಿಳಿ ಸಾಸ್ವಿ, ಕರಿ ಎಳ್ಳು, ಬಿಳಿ ಸಾಸ್ವಿ, ಬೆಳ್ಳುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹೌದಾ? 2 ಮೆಣಸು, ಗೊತ್ತಾಯ್ತಲ್ಲ? ಲವಂಗ, ಯಾಲಕ್ಕಿ, ದಾಲ್ಚಿನ್ನಿ, 2 ಮೆಣಸು, ಕರಿ ಎಳ್ಳು, ಬೆಳ್ಳುಳ್ಳಿ ಸಿಪ್ಪೆ, ಈ ಥರದ ವಸ್ತುಗಳನ್ನ ಒಂದು ಇದ್ರ ಹಾಕೊಂಡು ಸಂಕಲ್ಪ ಮಾಡ್ಕೋಬೇಕು. ಪರಮಾತ್ಮ ಅಥವಾ ಹೇ ದೇವ್ರ, ನಾ ಇದನ್ನ ಅಗ್ನಿಗೆ ಅರ್ಪಿಸ್ತಾ ಇದ್ದೀನಿ. ಇದು ಸುಟ್ಟು ಬರುವ ಧೂಮದೊಳಗ ನಾವೆಲ್ಲ ಮನೆಗಿರ್ತಕ್ಕಂಥ ನೆಗೆಟಿವಿಟಿ ಅದು ತಗೊಂಡು ಹೊರಗೆ ಹೋಗ್ರಿ. ಸಂಕಲ್ಪ ಮಾಡ್ಕೊಂಡು 11 ಸಲ ಸಂಕಲ್ಪ ಮಾಡ್ಕೊಂಡು ಅಗ್ನಿಯೊಳಗೆ ಹಾಕ್ರಿ. ಪೂರ ಅದು ಚಟ ಚಪ ಚಟಪಟ ಚಟಪಟ ಉರಿದು ಧೂಮ್ ಬರ್ತದಲ್ಲ, ಅದು ನಿಮ್ಮ ಮನೆಯೊಳಗೆ ಇರ್ತಕ್ಕಂಥ ನೆಗೆಟಿವಿಟಿಯನ್ನ ತಗೊಂಡು ಹೋಗ್ತದೆ. ಇದು 100% ವೆರಿ ಸೈಂಟಿಫಿಕ್. ಇದು ಹಿಂದಿನ ತಲೆ ತಲಾಂತರದಿಂದ ನಮ್ಮ ಹಿರಿಯರು ಮಾಡ್ಕೊಂತ ಬಂದದ್ದು ಇದು. ಅವರು ಯಜ್ಞ ಯಾಗಾದಿಗಳನ್ನು ಮಾಡಿ ಇವನ್ನೆಲ್ಲ ಹಾಕಿ ಶಮನ ಮಾಡ್ತಿದ್ರು. ಈಗ ನಾವು ಯಜ್ಞ ಯಾಗಾದಿಗಳನ್ನು ಮಾಡೋದು ಎಲ್ಲಿ ಆಗ್ತದೆ? ಮತ್ತು ಯಜ್ಞ ಮಾಡಕ್ ಹೋದ್ರಪ್ಪ ಅಂದ್ರೆ 70,000 80,000 ರೂಪಾಯಿ ಹೇಳ್ತಾರೆ. ಹೌದಾ? ಸಣ್ಣ ಯಜ್ಞ ಇಷ್ಟು ಮಾಡಿ ಸಂಕಲ್ಪದೊಂದಿಗೆ ಇದನ್ನು ಮಾಡಿ ಅದರ ಹಾಕ್ರೆ ಹೋಗ್ತದೆ. ಅಂತ ಎರಡನೇದ್ದು, ಅದಕ್ಕಿಂತ ಮುಂಚೆ ಯಾವ ಇದು ನೆಲದೊಳಗೆ ನೀವು ಕೂಡ್ತೀರಿ, ಹೆಚ್ಚು ಇರ್ತೀರಲ್ಲ, ಅದನ್ನ ದಿನಾಲ 2 ಸಲ ನಿಮ್ಮ ನೀರಿನೊಳಗ ಫಿನಾಯಿಲ್ ಹಾಕ್ತಿರಲ್ಲ, ಅದರ ಬದಲಿ ಉಪ್ಪನ್ನು ಹಾಕಿ ನಿಮ್ಮ ಮನೆಯನ್ನ ಒರೆಸಿ. ಯಾವಾಗ ಉಪ್ಪು ತಗೊಂಡು ಹಾಕಿದ್ರೆ ಮನೆಗೆ ನೆಗೆಟಿವಿಟಿ ಪೂರ್ಣ ಹೋಗ್ತದೆ. ಉಪ್ಪಿನೊಳಗೆ ಅದ್ಭುತ ಶಕ್ತಿ ಅದ ರೀ, ನಿಮ್ಗೆ ಗೊತ್ತಿಲ್ಲ, ಬಹಳ ಅದ್ಭುತ ಶಕ್ತಿ ಅದ. ನಿಮ್ಮ ಮನೆಯೊಳಗೆ ಕಡಾಟ ಅದಲ್ಲ, ನೆಗೆಟಿವಿಟಿ ಅದಲ್ಲ. ಮತ್ತೊಂದು ಇದು ಒಂದು ಆಯ್ತಾ? ಒಂದನೇದ್ದು ಏನ್ ಮಾಡಿದ್ರಿ?
ಒಳಗ್ ಕಾಲು ಒರೆಸು, ಹೌದಾ? ಕಾಲು ಒರೆಸ್ಬರಕ್ಕಿಂತ ಮುಂಚೆಕ ಅದನ್ನ ಡೋಣಿ ನೀರ್ ಹಾಕಿದ್ರಿ, ಒರೆಸ್ಬಂತ. ಇನ್ನು ಎರಡನೇ ಹಂತ ಅಲ್ಲೇ ಐತಿ. ಎರಡನೇ ಹಂತ ಇನ್ನೂ ಅಲ್ಲೇ ಐತಿ. ಏನು? ಕಾಲು ಒರೆಸು ಇಟ್ಟಿರ್ತೀರಿ, ಕಾಲೊರ್ಸು ಅಂತೀವಿ, ಪುಟ್ರಗ್ ಅಂತೀವಿ ನಾವು. ಆ ಪುಟ್ರಗ್ಗಿನ ಕೆಳಗ ಒಂದಿಷ್ಟು ಉಪ್ಪಿನ ಪುಡಿ ಉಗ್ಗಿಬಿಡ್ರಿ. ಪುಟ್ರಗ್ ಎತ್ತರಿ, ಒಂದಿಷ್ಟು ನಮಸ್ಕಾರ ಮಾಡಿ ಉಪ್ಪಿನ ಪುಡಿ ಉಗ್ಬಿಡ್ರಿ. ಮತ್ತ ಕಾಲು ಒರೆಸ್ಬಿಡ್ರಿ. ಒಂದೇದು ಕಾಲು ಒರೆಸಿ ಬರೋ ಮುಂದೆ, ಕಾಲು ತೊಳ್ಕೊಂಡ್ ಬರೋ ಮುಂದೆ ನೆಗೆಟಿವಿಟಿ ಹೋತ. ಉಪ್ಪಿನ ಮ್ಯಾಗ ಕಾಲಿಟ್ಟು ಬರೋ ಮುಂದೆ ನೆಗೆಟಿವಿಟಿ ಹೋಗುತ್ತೆ. ಒಳಗ್ ಬಂದ ಕೂಡ ಈ ತರ ನೆಗೆಟಿವಿಟಿ ತೆಗೆದಿರಿ, ಗೊತ್ತಾಯ್ತಾ? ಈ ತರ ನೆಗೆಟಿವಿಟಿ ತೆಗೆದಿರಿ. ಮತ್ತೊಂದು ನೆಗೆಟಿವಿಟಿ ತೆಗಿತಕ್ಕಂಥ ತಂತ್ರ ಏನಪ್ಪಾ ಅಂತಂದ್ರ, ಬಾಗಿಲಿಗೆ ಪಟ್ಕ ಕಟ್ಟೋದು, ಕರಿಯರಿಗಳು ಪಟ್ಕ, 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 ಹೌದಾ? ಏಲಂ ಅಂತೀವಿ ನಾವು. ಎಷ್ಟೋ ಮಂದಿ ಪಟ್ಕದ ಗೊತ್ತಿಲ್ಲ. ಬಾಗಿಲಿಗೆ ಒಂದು ಕಣ್ಣಿ ಪಟ್ಕ ಕಟ್ಟಿ, ಕರಿಯರ್ಗಳು ಕಟ್ಬೇಕು. ಮತ್ತೆ ಕರಿಯರ್ಗಳಿಗೆ ಕಂಪಲ್ಸರಿ ಬಾಗಿಲಿಗೆ ಕಟ್ಬಿಡ್ಬೇಕು. ಇಷ್ಟು. ಇನ್ನು ಅನೇಕ ಅದಾವ. ಮತ್ತೆ ಅವಾಗ ಅವಾಗ ನಾ ಹೇಳ್ತೀನಂತ, ನಿಮ್ಮ ಮನೆಯೊಳಗೆ ಲಕ್ಷ್ಮಿ ಬಂದಿಲ್ಲ, ರೊಕ್ಕ ನಿಲ್ಲುವುದಿಲ್ಲ ಅಂದ್ರೆ ಪ್ರತಿಯೊಂದನ್ನು ಅತ್ಯಂತ ಸರಳ ಮಾಡಿ ನೀವು ಮಾಡ್ಕೋಬಹುದು. ಫಸ್ಟ್ ನೆಗೆಟಿವಿಟಿ ರಿಮೂವ್ ಮಾಡ್ಕೋಬೇಕು. ಇದು ಆದ್ಮೇಲೆ ಲಕ್ಷ್ಮಿ ಒಳಗ್ ಬರೋದು, ಕರ್ಕೊಂಡ್ ಬರ್ಬೋದು. ನಿಮ್ಮ ಕೈಯಾಗ ರೊಕ್ಕ ಹೆಚ್ಚಾಗಿ ಬಿಡ್ತತ. ನಿಮ್ಮ ಪ್ಯಾಕೆಟ್ನಾಗ ಇಳಿಸ್ತೀವಿ ಒಂದು, ಬಾಗಿಲ್ದಾಗ ಒಂದ್ ಇಳಿಸೋದು ಅತ್ಯಂತ ನೀವು ಅದ್ರ ಕ್ಷುಲ್ಲಕ ಅಂತೀರಿ. ಆ ವಸ್ತು ಇಟ್ರಪ್ಪ ಅಂತಂದ್ರ ಲಕ್ಷ್ಮಿ ಓಡಿ ಬರ್ತಾಳೆ ಮನೆಗೆ. ಅಂದ್ರೆ ಆರ್ಥಿಕತೆ ಹೆಚ್ಚಾಗುತ್ತೆ. ಈಗ ಅದಕ್ಕೆ ಒದ್ದಾಡ್ತೀರಿ ನೀವು. ನೀವು ಮುಖ್ಯ ಒದ್ದಾಡೋದಕ್ಕೂ ಮನೆ ಶಾಂತಿ ಇಲ್ಲ, ಆರ್ಥಿಕ ವ್ಯವಸ್ಥೆ ಸರಿ ಇಲ್ಲ. ಇಷ್ಟು ದುಡಿತೀವ್ರಿ, ಎಲ್ಲಾರು ದುಡಿತೀವ್ರಿ, ಒಂದ್ ಪೈಸಾ ನಿಲ್ಲುದಿಲ್ಲ. ಇದ ನಿಮ್ಮನ್ನ ಕಾಪಾಡ್ತದೆ, ಕಾಡಕತ್ತೈತಿ. ಹೌದಾ? ಅದಕ್ಕೆ ಇಷ್ಟು ಮಾಡಿ ಮಾಡ್ತಿರಲ್ಲ. ಒಂದನೇದ್ದು ಏನ್ ಮಾಡ್ಬೇಕು? ಕಾಲು ಒರೆಸೋದು ಡೋಣಿಯೊಳಗೆ. ಕಲ್ಡೋಣಿ ಸಿಗ್ತಾವ, ಹೌದಾ? ಕಲ್ಡೋಣಿ ಈಗೂ ಸಿಗ್ತಾವ. ಕಲ್ಡೋಣಿಯೊಳಗೆ ಏನ್ ಹಾಕ್ಬೇಕು? ನೀರು. ನೀರ್ ಹಾಕಿ ಮತ್ತೇನು? ಅರಿಶಿನ ಪುಡಿ, ದಾಲ್ಚಿನ್ನಿ ಪುಡಿ, ಕರ್ಪೂರ, ಉಪ್ಪು, ಗುಲಾಬ್ ಜಲ್, ಗುಲಾಬಿ ನೀರ್ ಅಂತ, ರೋಸ್ ವಾಟರ್ ಅಂತೀವಿ ನಾವು. ಒಂದ್ 5 ಹನಿ ರೋಸ್ ವಾಟರ್, ಹೌದಾ? ಮುಂದ ಅರಿಶಿನ ಪುಡಿ ಹಾಕಿ, ಅರಿಶಿನ ಪುಡಿ ಹಾಕಿ ಪಟಕದ ಒಂದ್ ಸ್ವಲ್ಪ ಚೂರು ಇಷ್ಟು ಹಾಕಿ ನೀರ್ ತಯಾರು ಮಾಡಿ ಇಟ್ಟಿರ್ಬೇಕು. ಅವ್ರು ನೀರು ಎತ್ತರ ಬರ್ತಾರ. ಬಾಳ ಮಂದಿ ಬರ್ತಿದ್ರಪ್ಪ ಅಂತಂದ್ರೆ ನಿಮ್ಮ ಮನೆಗೆ ಪ್ರತಿ 2-3 ತಾಸಿಗೊಮ್ಮೆ ಅದನ್ನ ಚೆಲ್ಲಿ ಮತ್ತೆ ಹಾಕ್ಬೇಕು ಇದನ್ನ. ಗೊತ್ತಾಯ್ತಲ್ಲ? ಬಾಳ ಮಂದಿ ಬರ್ತಿದ್ರ. ಮತ್ತ ಆ ಕಾಲು ಒರೆಸೋದು ಇದ್ರ ಕೆಳಗ ಉಪ್ಪು ಹಾಕ್ಬೇಕು. ಒಳಗ್ ಬರೋ ಮುಂದ ಪಟಕ ಕಟ್ಟಬೇಕು. ಒಳಗ್ ಬಂದ್ರಿಲ್ಲೋ ಏನ್ ಮಾಡ್ಬೇಕು? ಅಗ್ನಿ ಹುಟ್ಟಿಸ್ಬೇಕು. ಅಗ್ನಿ ಹುಟ್ಟಿಸಿ ಸಾಮಾನ್ ಹಾಕಿದ್ರಪ್ಪ ಅಂದ್ರ ಬರ್ತಕ್ಕಂಥ ಧೂಮದೊಳಗ ಎಲ್ಲವೂ, ಗೊತ್ತಾಯ್ತಾ? ಇಷ್ಟು ಮಾಡ್ರಿ, ನಿಮ್ಮ ಬದುಕು ಬಂಗಾರ.
ಪಟಗ ತಲಬಾಗ್ಲಿ ಮುಂದ್ ಕಟ್ಬೇಕನ?
ಹಾ.
ಪಟಗ ಮುಂದ್ ಕಟ್ಬೇಕನ್ ಹೊರಗ್ ಕಟ್ಬೇಕು?
ಹೊರಗ ಅದು ಇದು ಬಾಗಿಲ ಸೆಂಟರ್ ಕಟ್ಬೇಕು. ಅದ್ರ ಕೆಳಗ ಎಲ್ಲರ ಹಾತ್ ಬರ್ಬೇಕು. ಅದ್ರ ಕೆಳಗನ ಹಾತ್ ಬರುವಂಗ ವ್ಯವಸ್ಥೆ ಮಾಡಿ. ಇನ್ನು ಬೂದ್ ಗುಂಬಳ ಕಟ್ಟುದ, ಬೂದ್ ಗುಂಬ ಕೂಡ ಅದು ಏನೇನೋ ಅದ. ಇನ್ನ ರಂಗೋಲಿ ಒಂದು ಮಂತ್ರ ಹೇಳಿ ರಂಗೋಲಿ ಹಾಕಿದ್ರೆ ಸಹಿತ ಅದು ಸಹಿತ ಇದಾಗ್ತದೆ. ಇವನ್ನೆಲ್ಲ ಮತ್ತೆ ನಾನು ಯೂಟ್ಯೂಬ್ನಾಗ ಬಿಡ್ತಿರ್ತೀನಂತ, ಅವನ್ನೆಲ್ಲ ನೀವು ನೋಡ್ರಿ. ಮತ್ತೆ ಅದಕ್ಕಿಂತ ಮುಂಚೆಕ ನಮ್ಮ ಆಶ್ರಮದ Yogamukhi ಅಂತಿಕೊಂಡು ಚಾನಲ್ ಮಾಡಿದ್ವಿ ನಾವು, ಯೂಟ್ಯೂಬ್ ವಾಹಿನಿ. ಅದಕ್ಕೆ ನೀವು ಸಬ್ಸ್ಕ್ರೈಬರ್ ಆಗ್ರಿ, ಮತ್ತೊಬ್ಬರಿಗೂ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಹೇಳಿ. ಇದರಿಂದ ಒಳ್ಳೆಯ ವಿಚಾರಗಳು ಅವ್ರು ತರ್ತವೆ, ಅವ್ರಿಗೆ ಒಳ್ಳೆಯ ವಿಚಾರಗಳು ಮುಟ್ತವ, ಒಳ್ಳೆಯ ಸಾಧನೆಗಳು ಮುಟ್ತವ, ಅವ್ರು ಮಾಡ್ತಾರೆ. ನೀವು ಸ್ವಯಂ ಸಬ್ಸ್ಕ್ರೈಬರ್ ಆಗಿ ಮತ್ತೊಬ್ಬರಿಗೂ ಸಬ್ಸ್ಕ್ರೈಬರ್ ಆಗ್ಲಿಕ್ಕೆ ಹೇಳಿ. ಯೂಟ್ಯೂಬ್ ಇದನ್ನ ತೆಗೀರಿ, ತೆಗೆದ ಮೇಲೆ ಅದ್ರಾಗ Yogamukhi ಅಂತ ಹೊಡೀರಿ. Yogamukhi ಅಂತ ಹೊಡೆದ್ರಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ವಾಹಿನಿ ಬರ್ತತ. ಸಬ್ಸ್ಕ್ರೈಬರ್ ಆಗಿ ಆದ್ರಪ್ಪ ಎಲ್ಲ ನಿಮ್ಗೆ ಬರ್ತಾವ ಅನೇಕ ವಿಚಾರಗಳು. ಇದುವರೆಗೆ 1700 ವಿಡಿಯೋಗಳು ಅದಾವ ನಮ್ಮ, 1700. ನಿಮ್ಮ ಜೀವನದ ಬೇಕ, ನಿಮ್ಮ ಬದುಕಿಗೆ ಬೇಕಾದಂತ ಆರೋಗ್ಯದ ಸಮಸ್ಯೆಗಳು, ಯಂತ್ರ ಮಂತ್ರ ಸಮಸ್ಯೆಗಳು, ಅಡಚಣೆಗಳನ್ನ ಮತ್ತು ಸಮಸ್ಯೆಗಳನ್ನ ಬಗೆಹರಿಸಕ್ಕಂಥ ತಂತ್ರಗಳನ್ನ ಎಲ್ಲ ಹೇಳ್ತೀನಿ ನಾನು. ಇವನ್ನೆಲ್ಲ ಯಾಕೆ ನಾ ಹೇಳಕತ್ತೀನಪ್ಪ ಅಂದ್ರೆ ಪ್ರತಿಯೊಬ್ರು ಬಂದ್ ಬಂದು ಕೇಳ್ತಾರೆ. ನಾವು ಎಷ್ಟು ಮಂದಿಗೆ ಹೇಳಿ, ನಾನು ಎಷ್ಟು ಮಂದಿಗೆ ಹೇಳಿ, ಅದಕ್ಕೆ ಅದ್ರಾಗ ಬಿಟ್ಟು ಬಿಡ್ತೀನಿ. ಇವತ್ತು 25-30 ಸಾವಿರ ಗಟ್ಟಲೆ ಮಂದಿ ನೋಡ್ತಾರೆ ಅದನ್ನ, ಸಾಕಪ್ಪ. ಮತ್ತೇನದ ಈಗ ನಿಮ್ಮ ಮೂಲಕನೂ ಈಗ ನಿಮಗೆ ಮೂಲಕ ಹೇಳಿದ್ನಲ್ಲ, ಇದನ್ನು ಕೂಡ ನಾಳೆ ಅಪ್ಲೋಡ್ ಮಾಡ್ತೀವಿ, ಅದು ಕೂಡ ಬರ್ತದ, ಎಲ್ಲರಿಗೂ ಮುಟ್ತದೆ. ಅದಕ್ಕೆ ನೀವು ನೇರವಾಗಿ ಗುರುಗಳ ವಾಣಿಯನ್ನು ಕೇಳ್ತಾ ಇದ್ದೀರಿ. ಸಣ್ಣ ಸ್ಕ್ರೀನ್ ಮೇಲೆ ನೋಡೋದು ಬೇರೆ, ನೇರವಾಗಿ ಗುರುಮುಖೇನ ಬಂದಂತ ವಾಕ್ಯಗಳನ್ನ ಕೇಳಿ ಪಾವನರಾಗೋದು ಬೇರೆ. ನೀವು ಸುಖಪುರುಷರು, ನೀವು ಭಾಗ್ಯಶಾಲಿಗಳು ಅಂತ ನಾವು. ಹೌದಾ? ನಿಜವಾಗ್ಲೂ ನೀವು ಭಾಗ್ಯಶಾಲಿಗಳು. ನೇರವಾಗಿ ತಗೋತಾ ಇದ್ದೀರಿ. ಅದು ಛಾಯಾ, ಗುರುಗಳ ಛಾಯಾ ನೋಡ್ತಾರ, ನೀವು ಸಾಕ್ಷಾತ್ ಗುರುಗಳು ನೋಡಕತ್ತೀರಿ. ಹೌದಿಲ್ಲ?
ಅದು ದೃಷ್ಟಿ ಬೀಳಂದ್ರೆ ಇದು ದೃಷ್ಟಿ ಬೀಳ್ತದೆ ನಮ್ಮ ಪುಣ್ಯ.
ಅದಕ್ಕ ನಮ್ಮ ಮನೆ ಮ್ಯಾಗ ಒಂದು ದೃಷ್ಟಿ ಹಾಕಂತಾರ.
ದೃಷ್ಟಿ.
ಗುರುಗಳು ಹಸ್ತಸ್ಪರ್ಶ ಮಾಡಿದ್ರೆ ಪಾವನರಾಗ್ತೀರಿ, ಗುರುಗಳು ಕಣ್ಣಿಟ್ಟು ನೋಡಿದ್ರೆ ಪಾವನರಾಗ್ತೀರಿ ನೀವು. ಹೌದಾ? ಗುರುಗಳು ಒಂದಿಷ್ಟು ನೀರು ಸಿಂಪಡಿಸಿದ್ರೆ ಪಾವನರಾಗ್ತೀರಿ, ಗುರುಗಳು ಅಡ್ಡಾಡಿದ ಜಾಗದೊಳಗೆ ಕುಂತ್ರೆ ಪಾವನರಾಗ್ತೀರಿ. ಅಂತ ಭಾಗ್ಯ ನಿಮಗೆ ಸಿಗ್ತೈತಿ. ಅದೊಂದು ನೆಪ, ಚಿಕಿತ್ಸೆಗೆ ಬಂದಿರಿ, ಆದ್ರೆ ಹೇಳಿದ್ನಲ್ಲ, ಚಿಕಿತ್ಸೆಗೆ ಬಂದಿರಿ, ಹೌದಾ? ಆದ್ರ ನಾ ಏನ್ ಹೇಳ್ಬೇಕಂತ ಇರ್ಲಿಲ್ಲ, ಸುಮ್ಮನೆ ನಿಮಗೊಂದಿಷ್ಟು ನಿಮಗೊಂದಿಷ್ಟು. ಅದಕ್ಕೆ ನೀವು ನಿಮ್ಮ ಸಲುವಾಗಿ ನೀವು ಬಂದಿರಿ, ಟ್ರೀಟ್ಮೆಂಟ್ ತಗೊಂತೀರಿ, ಆರಾಮಾಗಿರಿ, ಆ ಮಾತು ಬೇರೆ. ಆದ್ರ ಮಿದುಳಿಗೆ ಮೇವು ಅಂತೀನಿ ನಾನು. ಈ ಮಿದುಳನ್ನ ಶಾಂತವಾಗಿಡ್ಲಿಕ್ಕೆ, ಮಿದುಳನ್ನ ತುಂಬಿದ ದಾಖಲಾಟಗಳನ್ನ, ದ್ವಂದ್ವಗಳನ್ನ ತೆಗೆದು ಹಾಕ್ಲಿಕ್ಕೆ ಅನಂತ ತಂತ್ರಗಳನ್ನ, ಸೂತ್ರಗಳನ್ನ ನಾನು ಸತ್ಸಂಗದ ಮೂಲಕ ಹೇಳಕತ್ತೀನಿ. ಇದು ನಿಮಗೆ ಒಂದು ತಗೊಂಡ್ರೆ ಒಂದು ಫ್ರೀ ಅಂತಿರಲ್ಲ ಹಾಗೆ. ನನ್ನ ಒಂದು ಕ್ಲಾಸಿಗೆ, ಆನ್ಲೈನ್ ಕ್ಲಾಸಿಗೆ 1,000 ರೂಪಾಯಿ ಚಾರ್ಜ್ ಮಾಡ್ತೀನಿ ನಾನು. ಹೌದು, 1,000 ರೂಪಾಯಿ. ಯಾಕೆ ಅಂತಂತಂದ್ರೆ ಮೊದಲು ನಾವು ಫ್ರೀ ಕೊಡ್ತಿದ್ವಿ, ಎಲ್ಲ ಫ್ರೀ ಕೊಡ್ತಿದ್ವಿ, ಇದುವರೆಗೆ ಫ್ರೀ ಕೊಡ್ತಿದ್ವಿ. ಈ ವರ್ಷದಿಂದ ಶುರು ಮಾಡಿದ್ವಿ ನಾವು. ಯಾತಕ್ಕಪ್ಪ ಅಂದ್ರ ಆಶ್ರಮ ನಡೆಸೋದು ಕಷ್ಟ ಅದ. ಮತ್ತೆ ಕೊಡ್ತಾರೆ ಯಾರು? ಯಾರು 10 ರೂಪಾಯಿ ಕೊಡೋದಿಲ್ಲ ತಾವಾಗಲೇ ಬಂದು. ಯಾರು 10 ರೂಪಾಯಿ ತಾವಾಗಲೇ ಬಂದು ತೋರಿ ಗುರುಗಳು ಆಶ್ರಮಕ್ಕೆ ಏನಾದ್ರು ಒಬ್ರು ಕೊಡುದಿಲ್ಲ. ಮತ್ತೆ ನಾವು ಸಂಗ್ರಹ ಮಾಡೋದು ಹೆಂಗ ಆಶ್ರಮ ನಡ್ಸಾಕ? ನಾವ ಡೇಕ್ಬೇಕಾ? ಅದಕ್ಕೆ ನಾವು ಸ್ವಲ್ಪ ಈಗ ಈ ವರ್ಷ ಹೆವಿ ಚಾರ್ಜ್ ಮಾಡಕತ್ತೀವಿ. ಮೊದ್ಲು ಒಂದು ಕ್ಯಾಂಪಿಗೆ 500 1,000 ಚಾರ್ಜ್ ಮಾಡ್ತಿದ್ವಿ, ತಿಳಿದಟ್ಟಿಟ್ಟು ಹೋಗಿರ್ತಿದ್ವಿ. ಈಗ ಕುಂಡಲಿನಿ ಕ್ಯಾಂಪಿಗೆ 11,000 ಅಂತ ಸ್ಪಷ್ಟ ಹೇಳ್ತೀವಿ. ಕೊಟ್ರೆ ಬರ್ರಿ, ಈಗ ಬಿಟ್ಟು ಬಿಡ್ರಿ. ಇನ್ ಮೇಲೆ ನಿಮ್ ಕೂಡ ಮಾತಾಡ್ಬೇಕಾದ್ರೆ ಸಹಿತ ಇನ್ಮ್ಯಾಗ ಚಾರ್ಜ್ ಮಾಡ್ತೀನಿ ನಾನು. 51 ಅನಿವಾರ್ಯ.
ಅನಿವಾರ್ಯ, ಅನಿವಾರ್ಯ.
ನೀವು ಕೊಡೋದೇ ಇಲ್ಲ ರೀ, ಯಾರು ಕೊಡೋದೇ ಇಲ್ಲ. 51 ರೂಪಾಯಿ ಕೊಟ್ಟು ಫೋನ್ ಮಾಡಿ ನಾನು. ಈಗ ಅರ್ಧ ಗಂಟೆ, ಅರ್ಧ ತಾಸು ಗಂಟೆ, ಅದು ಯಾವ್ದು ಗುರುಗಳ, ನಮ್ಮ ಹುಡುಗರು ಹೇಳಿದ್ದೆಲ್ಲ ಗುರುಗಳ, ಏನಾದ್ರು ಗುರುಗಳು ಅರ್ಧ ತಾಸು ಅಲ್ಲಿ ತಿಂತಾರೆ. ನನ್ನ ಅಮೂಲ್ಯ ವೇಳೆಯನ್ನು ತಗೊಂತಿಲ್ಲ, ಅದಕ್ಕೆ ರೊಕ್ಕದು. ನನ್ನ ಅಮೂಲ್ಯ ವೇಳೆ ತಗೊಂತೀರಿ ನೀವು. ಒಂದು 10 ನಿಮಿಷ ತಗೊಂಡ್ರಪ್ಪ ಅಂದ್ರೆ 10 ನಿಮಿಷ ಸುಮ್ಮನೆ ಬರುತ್ತೆ ನನಗೆ. ನನ್ನ ಜೀವನದ 10 ನಿಮಿಷ ತಗೊಂತೀರಿ ನೀವು. ಅದಕ್ಕೊಂದು 50 ರೂಪಾಯಿ ಕೊಟ್ರಿ ಮಾತಾಡ್ರಿ.
ಕಾಣಿಕೆ ಕೊಟ್ರ ಅವ್ರು ಸ್ವಲ್ಪ ಇದು ಇರ್ತೈತಿ ಸರ್, ಹೆಂಗ ಸುಮ್ಮನೆ ಅಂದ್ರೆ ಅವಾಗ ಹೋಗ್ಬಿಡ್ತಾರೆ ಸರ್.
ಹೌದಾ? ಅದಕ್ಕೆ ಇನ್ಮ್ಯಾಗ ನಾ ಅದನ್ನ ಕಂಪಲ್ಸರಿ ಮಾಡೇ ಬಿಡ್ತೀನಿ ನಾನು. ಸುಮ್ಮನೆ ನಮ್ಮ ತಲೆ ತಿನ್ಬೇಡ. 51 ರೂಪಾಯಿ ಕಟ್ಟಿ ಗುರುಗಳ ರೊಕ್ಕ ಕೊಟ್ಟಿನಿ, ನನ್ ಕೂಡ ಮಾತಾಡ್ರಿ ದಯವಿಟ್ಟು. ಅದು ಎಷ್ಟು ನಿಮಿಷ? ಅರ್ಧ ಗಂಟೆ ಅಲ್ಲ, 5 ನಿಮಿಷ. 51 ನಿಮಿಷ ಗಂಟೆ ಅಲ್ಲ, ಇದನ್ನ ಕಟ್ಟಿ ದಕ್ಷಿಣ ಇಟ್ಟು ಗುರುಗಳ ನಾ ಕಟ್ಟಿದ್ದೀನಿ ರೀ, ಆಶ್ರಮಕ್ಕೆ ಏನೇ ಕೊಟ್ಟಿದ್ದೀನಿ ನಾನು, ಸ್ವಲ್ಪ ದಯವಿಟ್ಟು ನನಗೆ ಮಾರ್ಗದರ್ಶನ ಮಾಡಿ ಅಂತ ಕೇಳ್ಕೊಂಡ್ರಿಗೆ ಮಾತ್ರ ನಾವು ಇನ್ಮೇಲೆ ಮಾತಾಡ್ತೀವಿ. ಇಲ್ಲಪ್ಪ ಅಂದ್ರೆ ನಮ್ಮ ಜೀವನ ಬರೇ ಇದ್ರಾಗ ಹೋಗುತ್ತೆ. ಇದುವರೆಗೆ 75 ವರ್ಷ ಆಯ್ತು, ಈ ರೊಕ್ಕನ ಕೇಳಿಲ್ಲ, ರೊಕ್ಕನ ಕೇಳಿಲ್ಲ, ನೀವು ಕೊಡ್ಲೇ ಇಲ್ಲ. ಇದು ಹೆಂಗ್ ಕೊಟ್ಟಿವಿ, ಹೆಂಗ್ ಕಟ್ಟಿವಿ, ಅದು ಪರಮಾತ್ಮನ ಲೀಲಾ ಅದು. ಆದ್ರ ಈ ಲೀಲಾ ಆಗೈತಿ, ಮೇಂಟೈನ್ ಮಾಡಕ್ ನಾವು ಒದ್ದಾಡ್ಬೇಕಾಗೈತಿ. ಪ್ರತಿ ತಿಂಗಳು 2 ಲಕ್ಷ ರೂಪಾಯಿ ಕಟ್ಟಬೇಕು ನಾವು ಎಲ್ಲ ಕೂಡಿ. ಮತ್ತೆ ಕೊಡೋರು ಯಾರು? ಅದು ತಪ್ಪು ತಿಳ್ಕೊಬೇಕಾಗಿಲ್ಲ. ನಾವು ಚಾರ್ಜ್ ಮಾಡಿದ್ರಪ್ಪ ಅಂದ್ರೆ ಅಯ್ಯೋ ಗುರುಗಳು ಹೆವಿ ಚಾರ್ಜ್ ಮಾಡ್ತಾರೆ. ಇಲ್ಲ ಇಲ್ಲ, ಅನಿವಾರ್ಯ, ಅನಿವಾರ್ಯ.
ಅನಿವಾರ್ಯ ನಾವು ನಿಮ್ಗೆ ಚಾರ್ಜ್ ಮಾಡಲೇಬೇಕಾಗತ್ತೆ, ನೀವು ಅನಿವಾರ್ಯ ಕೊಡಲೇಬೇಕಾಗತ್ತೆ. ಒಣಗುಣಿಸೋಂಗಿಲ್ಲ ಅಷ್ಟೇ. ನಾ ಸ್ಪಷ್ಟ ಹೇಳಿದ್ದೆ, ನನಗೆ ಆಶ್ರಮಕ್ಕೆ ನಡ್ಸಾಕ ರೊಕ್ಕ ಬೇಕು, ನನಗೆ ಕಟ್ಟಾಕು ನಾನೇ ಹಾಕಬೇಕು, ಮೇಂಟೈನ್ ಮಾಡಕ್ಕೂ ನಾನೇ ಹಾಕಬೇಕು. ನೀವು ಪುಕ್ಕಟ್ ಬಂದು ತೊಗೊಂಡು ಹೋಗ್ಬೇಕ, ಇದ್ಯಾವ ನ್ಯಾಯ? ಎಲ್ಲಿವರೆಗೆ ಮಾಡ್ಬೇಕು? ಸಾಧ್ಯ ಇಲ್ಲ ನ್ಯಾಯ. ಗೊತ್ತಾಯ್ತಲ್ಲ? ಸೊ ದಯವಿಟ್ಟು ನಾನು ಹೇಳಿದ್ದನ್ನು ತಿಳ್ಕೊಳ್ಳಿ. ಇದುವರೆಗೆ ಹಿಂಗೆ ಹಾಕೋತ ಬಂದೀನಿ. ಇದ್ರ ಹೇಳಾಕ ಆಕ್ಚುಲಿ ಕೆಲವು ಮಂದಿ ರೊಕ್ಕ ಹಚ್ತಾರ, 10 ಸಾರಿ ನಿಮ್ಮನ್ನ ಪೀಕ್ತಾರೆ ಕೆಲವು ಮಂದಿ ಇಷ್ಟು ಹೇಳಾಕ. ನನಗೆ ಮತ್ತೆ ನನಗೆ ರೂಢಿ ಆಗ್ಬಿಟ್ಟದ ಪ್ರಿಕ್ಕಟ್ಟ ಹೇಳಿ ಹೇಳಿ ಹೇಳಿ. ಅದಕ್ಕೆ ಹೇಳಿನಿ, ಅದನ್ನ ನೀವು ಮುಕ್ತ ಮನಸ್ಸಿನಿಂದ ತೆಗೆದುಕೊಂಡು ನಿಮ್ಮ ಬದುಕನ್ನ ಹಸನ್ ಮಾಡ್ಕೊಳ್ಳಿ ಅಂತ ಹೇಳಿ ಈಗ ಒಂದು 10 ನಿಮಿಷ ಸಾಧನೆ ಮಾಡ್ಕೊಳ್ಳೋಣ.